ಸ್ವಾಮಿ Koragajja, ಓಂ ನಮೋ ಭಗವತೆ ವಾಸುದೇವಾಯ. ಕರೆಂಟ್ ಸಿಚುವೇಶನಲ್ಲಿ ನಿಮ್ಮ ಹುಡುಗ ಅಥವಾ ನಿಮ್ಮ ಹುಡುಗಿ ನಿಮ್ಮ ಬಗ್ಗೆ ಯಾವ ಒಂದು ಫೀಲಿಂಗ್ಸ್ ಇಟ್ಕೊಂಡಿದ್ದಾರೆ ನೋಡುವ ಪ್ರಾರ್ಥನೆ ಮಾಡಿ. ಇದು ಜನರಲ್ ಕರೆಂಟ್ ರೀಡಿಂಗ್ಸ್, ಅಂದರೆ ನಿಮ್ಮ ವ್ಯಕ್ತಿಯ ಇನ್ನರ್ ಹಾರ್ಟ್ ಫೀಲಿಂಗ್ಸ್ ಇರುತ್ತೆ. ಅವ್ರು ನಿಮ್ಮ ಜೊತೆ ಇರ್ಬೋದು ಅಥವಾ ನಿಮ್ಮಿಂದ ದೂರ ಆಗಿರ್ಬೋದು ಅಥವಾ ನಂಬರ್ ಬ್ಲಾಕ್ ಆಗಿರ್ಬೋದು. ಬಟ್ ಅವರ ಮನಸ್ಸಿನಲ್ಲಿ ಒಂದು ಭಾವನೆ ಇರುತ್ತೆ ಅಲ್ಲ, ಅವ್ರು ನಿಮ್ಮ ಬಗ್ಗೆ ಆಲೋಚನೆ ಮಾಡ್ತಾ ಇದ್ದಾರಲ್ಲ, ಸೊ ಅದನ್ನು ನೋಡುವ ಪ್ರಾರ್ಥನೆ ಮಾಡಿ. ಅವರ ಹೆಸರನ್ನು 5 ಸಲ ಹೇಳಿಬಿಟ್ಟು, ಹಾಗೆಯೇ ಯಾರಿಗಾದ್ರೂ ಜಾಯಿನ್ ಬಟನ್ ಜಾಯ್ನ್ ಆಗಲಿಕ್ಕೆ ಇದ್ದರೆ ಜಾಯ್ನ್ ಆಗ್ಬೋದು. ಪರ್ಸನಲ್ ರೀಡಿಂಗ್ ಮಾಡಿಬಿಟ್ಟು ಗೈಡ್ಲೈನ್ಸ್ ಕೊಡ್ತೇನೆ, ಕೆಲವೊಂದು ಮಂತ್ರಗಳನ್ನು ಹೇಳಿಕೊಡ್ತೇನೆ, ಕೆಲವೊಂದು ತಂತ್ರಗಳನ್ನು ಹೇಳಿಕೊಡ್ತೇನೆ, ಸಾತ್ವಿಕ ಕ್ರಮದಿಂದ ಮಾಡುವಂಥದ್ದು. ಹಾಗೆಯೇ ಕರೆಂಟ್ ಸಿಚುವೇಷನಲ್ಲಿ ಏನಾಗ್ತಾ ಉಂಟು ಅದನ್ನು ಕೂಡ ಹೇಳ್ತೇನೆ. ಹಣಕಾಸಿಗೆ ಸಂಬಂಧಿಸಿದ್ದು ಇರ್ಬೋದು, ಬಿಸ್ನೆಸ್ ರಿಲೇಟೆಡ್, ಜಾಬ್ ರಿಲೇಟೆಡ್, ಪ್ರೀತಿಯ ವಿಷಯ, ಮದುವೆ ವಿಷಯ, ಏನೇ ಒಂದು ಇದ್ರೂ ಶೇರ್ ಮಾಡ್ಬೋದು. ನೀವು ಶೇರ್ ಮಾಡ್ತೀರಾ, ಅದು ಹೈಡ್ ಆಗಿರುತ್ತೆ. ಸೊ ನನಗೆ ಮತ್ತು ನಿಮಗೆ ಮಾತ್ರ ಗೊತ್ತಿರುತ್ತೆ. ಕೆಲವೊಂದು ಸೂಕ್ಷ್ಮ ವಿಚಾರಗಳನ್ನು ನಾನು ಇದೆಲ್ಲ ಡಿಲೀಟ್ ಮಾಡ್ತೇನೆ ರಿಪ್ಲೈ ಮಾಡಿದ ನಂತರ, ನೀವು ನೋಡಿದ ನಂತರ. ಯಾರಿಗಾದರೂ ಜಾಯಿನ್ ಬಟನ್ ಜಾಯ್ನ್ ಆಗಲಿಕ್ಕೆ ಇದ್ದರೆ ಜಾಯ್ನ್ ಆಗ್ಬೋದು. ಸಬ್ಸ್ಕ್ರೈಬರ್ ಪಕ್ಕದಲ್ಲಿ ಜಾಯಿನ್ ಬಟನ್ ಉಂಟು. ನಿಮ್ಮ ವ್ಯಕ್ತಿಯ ಕರೆಂಟ್ ಸಿಚುವೇಶನ್, ಕರೆಂಟ್ ಎನರ್ಜೀಸ್ ಯಾವ ಥರ ಅಂತ ನೋಡುವ ಪ್ರಾರ್ಥನೆ ಮಾಡಿ. ಇಲ್ಲಿ ಪ್ರಾರ್ಥನೆ ಮಾಡಿ ನಿಮ್ಮ ವ್ಯಕ್ತಿಯನ್ನು ನೆನಪು ಮಾಡಿಕೊಂಡು. ಇಲ್ಲಿ ಕರೆಂಟ್ ಸಿಚುವೇಶನಲ್ಲಿ ಅಂದರೆ ಕೆಲವರ ಮಿತ್ರರಲ್ಲಿ ನೋ ಕಮ್ಯುನಿಕೇಷನ್, ಸಪ್ರೇಷನಲ್ಲಿದ್ದೀರಾ ಅಥವಾ ಇದ್ರೂ ಒಟ್ಟಿಗೆ ಇದ್ರೂ ಸೊ ಅಷ್ಟೇನು ಇದಿಲ್ಲ. ಕೆಲವರು ನಂಬರ್ ಬ್ಲಾಕ್ ಮಾಡಿದ್ದಾರೆ. ಬಟ್ ಇಲ್ಲಿ ಸೀಕ್ರೆಟ್ ಆಗಿ ಅವ್ರು ನಿಮ್ಮನ್ನು ವಾಚ್ ಮಾಡ್ತಾ ಇದ್ದಾರೆ. ಸೊ ಇದು ಬಂದುಬಿಟ್ಟು ಗುಡ್ ಸೈನ್ ಆಗಿದೆ. ಆಲೋಚನೆ ಮಾಡ್ತಾರೆ, ಅದು ನೀವಿಬ್ಬರು ಹೋದಂತಹ ಪ್ಲೇಸ್ ಇರ್ಬೋದು ಅಥವಾ ನೀವೇನೋ ಹೇಳಿರ್ಬೋದು ಅವರಿಗೆ, ಸೊ ಅವರ ಡ್ರೆಸ್ ಬಗ್ಗೆ ಅಥವಾ ಇನ್ಯಾವುದೋ ವಿಷಯದ ಬಗ್ಗೆ. ಸೊ ಆವಾಗ ಖಂಡಿತವಾಗಿಯೂ ಅವರು ನಿಮ್ಮನ್ನು ತುಂಬ ಮಿಸ್ ಮಾಡ್ಕೊಳ್ತಾರೆ, ನೆನ್ಪು ಮಾಡ್ತಾರೆ. ಯಾರ ಜೊತೆ ಇದ್ರೂ ಅವರು ನಿಮ್ಮ ಜೊತೆ ಇದ್ದ ಥರ ಅವರಿಗೆ ಕಂಫರ್ಟೇಬಲ್ ಆಗಿ ಫೀಲ್ ಆಗಲ್ಲ. ಈವನ್ ಅವರು ಫ್ಯಾಮಿಲಿ ಮೆಂಬರ್ಸ್ ಜೊತೆ ಇದ್ದಾಗನೂ ಸೊ ನಿಮ್ಮನ್ನು ತುಂಬ ಮಿಸ್ ಮಾಡ್ಕೊಳ್ತಾರೆ, ಫ್ರೆಂಡ್ಸ್ ಜೊತೆ ಇದ್ದಾಗನೂ. ಬಟ್ ಇಲ್ಲಿ ಕೆಲವರು ಆನ್ ಆ್ಯಂಡ್ ಆಫ್ ಸಿಚುವೇಶನ್ ಆಗ್ತಾ ಉಂಟು. ಇನ್ನು ಕೆಲವರು ನಿಮ್ಮ ವ್ಯಕ್ತಿ ನಿಮ್ಮಿಂದ ದೂರ ಆಗಬೇಕು ಅಥವಾ ದೂರ ಇರಬೇಕು ಅಂತ ಬಯಸಿಲ್ಲ ಇಲ್ಲಿ. ಬಟ್ ಕೆಲವರ ಲೈಫಲ್ಲಿ ಥರ್ಡ್ ಪಾರ್ಟಿ ತುಂಬ ತುಂಬ ಆಟ ಆಡಿದ್ದಾರೆ ಅಂತ ಹೇಳ್ಬೋದು. ಆ ಥರ್ಡ್ ಪಾರ್ಟಿ ಬಂದುಬಿಟ್ಟು ಬೇರೆ ಹುಡುಗ ಅಥವಾ ಬೇರೆ ಹುಡುಗಿ ಅಥವಾ ಫ್ಯಾಮಿಲಿ ಮೆಂಬರ್ಸ್ ಆಗಿರ್ಬೋದು ಅಥವಾ ಫ್ರೆಂಡ್ಸ್ ಸರ್ಕಲ್ ಅಥವಾ ಇನ್ಯಾವುದೇ ವಿಷಯದಲ್ಲಿ ಅವರಿಗೆ ಮನಸ್ತಾಪಗಳಾಗಿರ್ಬೋದು, ಅದು ಕೂಡ ಥರ್ಡ್ ಪಾರ್ಟಿಯಲ್ಲಿ ಬರುತ್ತೆ. ಇಲ್ಲಿ ನಿಮ್ಮನ್ನು ತುಂಬ ಹಚ್ಕೊಂಡಿದ್ರು, ತುಂಬ ಇನ್ನೋಸೆಂಟಾಗಿ, ತುಂಬ ಮುಗ್ಧವಾಗಿ ಪ್ರೀತಿ ಮಾಡ್ತಾಯಿದ್ರು, ಪದೇ ಪದೇ ಕಾಲ್ ಮಾಡ್ತಾಯಿದ್ರು, ನಿಮ್ಮನ್ನು ತುಂಬ ಸಿನ್ಸಿಯರಾಗಿ ಪ್ರೀತಿ ಮಾಡ್ತಾಯಿದ್ರು. ನೀವಿಲ್ಲ ಅಂದರೆ ಅವರಿಲ್ಲ. ಸೊ ಆ ಥರ ಇತ್ತು ಸಿಚುವೇಶನ್. ಬಟ್ ಇವಾಗ ಸಿಟ್ಟು ಮಾಡ್ಕೊಳ್ತಾರೆ, ಪ್ರತಿಯೊಂದು ವಿಷಯಕ್ಕೂ ರೇಗ್ತಾರೆ ನಿಮ್ಮ ಮೇಲೆ. ಕಾಲ್ ಮೆಸೇಜಸ್ ಕಡಿಮೆ ಆಗಿದೆ ಅಥವಾ ನಂಬರ್ ಬ್ಲಾಕ್ ಮಾಡಿರ್ಬೋದು.
ಇಲ್ಲಿ ನೀವೇ ಬೇಕು, ನೀವೇ ಬೇಕು, ನೀವೇ ನನ್ನ ಸರ್ವಸ್ವ ಅಂತ ಹೇಳಿದವರು ಇವಾಗ ನಿಮ್ಮನ್ನು ಕೇರ್ಫುಲ್ಲಾಗಿ ನೋಡ್ತಾ ಇಲ್ಲ, ಅಥವಾ ನಿಮ್ಮ ಬಗ್ಗೆ ಸೀರಿಯಸ್ ಆಗಿ ಯಾವುದೇ ಡಿಸಿಷನ್ ತಗೊಳ್ತಾ ಇಲ್ಲ, ಅಥವಾ ಒಂದು ರೀತಿಯಲ್ಲಿ ನಿಮ್ಮನ್ನು ಸೀಕ್ರೆಟಾಗಿ ವಾಚ್ ಮಾಡ್ತಾರೆ. ನೀವು ತುಂಬ ಅಂದರೆ ಯಾವುದೇ ಒಂದು ತಪ್ಪು ಮಾಡದ ಥರ ಅವರು ನಿಮಗೆ ಒಂದು ರೀತಿಯ ಸಪೋರ್ಟಿವ್ ಆಗಿದ್ದಾರೆ. ಆದರೆ ನೀವು ತಪ್ಪು ಮಾಡ್ತೀರಿ ಅಂತ ಅಲ್ಲ, ಕೆಲವೊಂದು ಸಿಚುವೇಶನ್ಗಳು ಆ ಥರ ಇರುತ್ತೆ. ನೀವು ತಪ್ಪು ಮಾಡಿಲ್ಲ ಅಂದ್ರೂ ನೀವೇ ತಪ್ಪು ಮಾಡಿದ ಥರ ಕೆಲವೊಂದು ಸಿಚುವೇಶನ್ಗಳು ಲೈಫಲ್ಲಿ ಬರ್ತಾ ಇರ್ಬೋದು. ಅವರ ಲೈಫಲ್ಲಿ ಏನಾಗ್ತಾ ಉಂಟಂತ ಅವರಿಗೂ ಕ್ಲಾರಿಟಿ ಇಲ್ಲ. ಇಲ್ಲಿ ಕೆಲವೊಂದು ವಿಷಯಗಳು ವೆರಿ ಸೂನ್ ಅವ್ರು ನಿಮ್ಮ ಜೊತೆ ಹಂಚ್ಕೊಳ್ತಾರೆ. ಬಟ್ ಅಲ್ಲಿ ಕೂಡ ಕೆಲವೊಂದು ಸ್ಟಕ್ ಎನರ್ಜಿ, ಕಮಿಟ್ಮೆಂಟ್ಗಳು, ಫ್ಯಾಮಿಲಿ ರಿಲೇಟೆಡ್ ಆಗಿ, ಜಾಬ್ ರಿಲೇಟೆಡ್ ಆಗಿ ಸಮಸ್ಯೆ ಆಗ್ತಾ ಉಂಟು. ಬ್ಲಾಕ್ ಮಾಡಿದ್ದಾರೆ, ರಿಮೂವ್ ಮಾಡ್ತಾ ಇಲ್ಲ ಅಂದರೆ ಖಂಡಿತವಾಗಿಯೂ ಒಂದು ಸೈನ್ ಉಂಟು, ಖಂಡಿತವಾಗಿಯೂ ರಿಮೂವ್ ಮಾಡ್ತಾರೆ. ಒಂದು ರೀತಿಯ ಖುಷಿಯ ಮೆಸೇಜಸ್ ಅಥವಾ ಕಾಲ್ಸ್ ಎಲ್ಲನೂ ಬರುತ್ತೆ. ಬಟ್ ನಿಮ್ಮ ಹುಡುಗ ಅಥವಾ ಹುಡುಗಿಗೆ ಇರಿಟೇಷನ್ ಆಗೋ ಥರ ಮಾತನಾಡಬೇಡಿ. ಮತ್ತು ನಿಮ್ಗೊಂದು ಶಬ್ದದ Mantra ಹೇಳ್ತೇನೆ ರೀಡಿಂಗ್ ಎಂಡಲ್ಲಿ. ಸೊ ಅದನ್ನು ನಿಮಗೆ ಟೈಮ್ ಸಿಕ್ಕಾಗ ಹೇಳ್ತಾ ಇರಿ. ಇಲ್ಲಿ ನಿಮ್ಮನ್ನು ನೀವು ಹೀಲ್ ಮಾಡ್ಕೊಳ್ಳೋದು ಕೂಡ ಮುಖ್ಯ ಆಗ್ತಾ ಉಂಟು. ಇಲ್ಲಿ ನೀವು ತುಂಬ ಡಲ್ ಆಗಿದ್ದೀರಾ, ಮುಂಚಿನ ನಗು, ಖುಷಿ, ಸಂತೋಷ ಯಾವುದು ಕೂಡ ನಿಮ್ಮ ಮುಖದಲ್ಲಿ ಇಲ್ಲ. ಅಥವಾ ಏನು ಕೆಲಸ ಮಾಡ್ತಾ ಇದ್ದೀರಾ, ಸ್ಟಡಿ ಮಾಡ್ತಾ ಇದ್ದೀರಾ, ಅಥವಾ ಏನು ನಿಮ್ಮ ಲೈಫಲ್ಲಿ ಇವಾಗ ಒಂದು ಹೋಪ್ ಇಲ್ಲ, ಅಥವಾ ಒಂದು ಎನರ್ಜಿ, ಚೈತನ್ಯ ಅನ್ನೋದೇ ಇಲ್ಲ, ಡಲ್ ಆಗಿದೆ ಫುಲ್ಲು, ಎಲ್ಲ ನಾನು ಕಳ್ಕೊಂಡ್ಬಿಟ್ಟಿದ್ದೇನೆ ಲೈಫಲ್ಲಿ, ಇದೆಂಥ ಜೀವನ ನನಗೆ. ಸ್ಟಾರ್ಟಿಂಗಲ್ಲೇ ಈ ಥರ ನೀವು ಅಂದರೆ ಇಯರ್ ಸ್ಟಾರ್ಟಿಂಗಲ್ಲೇ ಈ ಥರ ನಿಮಗೆ ಒಂದು ಫೀಲಿಂಗ್ ಆಗ್ತಾ ಉಂಟು. ಇಲ್ಲಿ ಈ ವಿಡಿಯೋವನ್ನು ನೀವು ಯಾವುದೇ ಟೈಮ್, ಯಾವುದೇ ದಿವಸ, ಯಾವುದೇ ತಿಂಗಳು ನೋಡಿದಾಗ ಇದು ನಿಮಗೆ ಅನ್ವಯ ಆಗುತ್ತೆ. ಇದು ಜನರಲ್ ಆಗಿರುತ್ತೆ. ಸೊ ಪ್ರಾರ್ಥನೆ ಮಾಡಿ ಅಂತ ಹೇಳಿರ್ತೇನೆ. ನಿಮಗೆ ಯಾವುದು ಅನ್ವಯ ಆಗುತ್ತೆ ಅದು ಗೊತ್ತಾಗುತ್ತೆ ಅಲ್ಲ. ನಿಮಗೆ ಅನ್ವಯ ಆದರೆ, ರೆಸೊನೆಂಟ್ ಆದರೆ ರೆಸೊನೆಂಟ್ ಆಯಿತು ಅಂತ ಕಮೆಂಟಲ್ಲಿ ಹೇಳಿ. ಹಾಗೆಯೇ ವಿಡಿಯೋಗೆ ಲೈಕ್ ಮಾಡಿಲ್ಲ, ಶೇರ್ ಮಾಡಿಲ್ಲ ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ. ಅಂದರೆ ನಾನು ಹೊಸದಾಗಿ ವಿಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ. ಎಲ್ಲಿ ಕೂಡ Mantra ಇರ್ಬೋದು, Tantra ಇರ್ಬೋದು, ಜನರಲ್ ರೀಡಿಂಗ್ ಇರ್ಬೋದು, ಮಿಸ್ ಆಗಲ್ಲ. ನಿಮಗೆ ಪರ್ಸ್ನಲ್ ರೀಡಿಂಗ್ ಮಾಡಿಬಿಟ್ಟು ನಾನು ಗೈಡ್ ಮಾಡ್ತೇನೆ, ಕೆಲವೊಂದು Mantra ಹೇಳಿಕೊಡ್ತೇನೆ, ಕೆಲವೊಂದು Tantra ಹೇಳಿಕೊಡ್ತೇನೆ. ಅಂದರೆ ಕೆಲವೊಂದು ವಿಷಯಗಳನ್ನು ನಿಮಗೆ ಯಾರ ಜೊತೆನೂ ಶೇರ್ ಮಾಡಲಿಕ್ಕೂ ಆಗ್ತಾ ಇಲ್ಲ, ಆ ಥರನೇ ಅವರಿಗೂ ಆಗ್ತಾ ಉಂಟು. ಇಲ್ಲಿ ಪ್ರೀತಿಯನ್ನು ತುಂಬ ಹಚ್ಕೊಂಡಿದ್ರೆ ನೀವಿಬ್ಬರು, ಬಟ್ ಇದು ಏನಕ್ಕೆ ಈ ಥರ ಒಂದು ಸಿಚುವೇಶನ್ ಬಂತು ಅಥವಾ ಏನಕ್ಕೆ ಈ ಥರ ಒಂದು ಆಯಿತು ಅನ್ನೋದು ಇವತ್ತಿಗೂ ಕೆಲವೊಂದು ಪ್ರಶ್ನೆಗೆ ಉತ್ತರ ಸಿಗ್ತಾ ಇಲ್ಲ.
ಅಥವಾ ನೀವು ಅವರಿಗೆ ನೋವಾಗೋ ಥರ ಮಾತನಾಡಲಿಕ್ಕೆ ಹೋಗಬೇಡಿ. ನೀವೇನಂದರೆ ಫಸ್ಟಿಗೆ ಕರೆಕ್ಟಾಗಿ ಮಾತನಾಡ್ತೀರಿ ಇಲ್ಲಿ ಕೆಲವರು, ಮತ್ತೆ ನೀವು ಏನೋ ಒಂದು ಅವರು ಸ್ವಲ್ಪ ಪ್ರೀತಿಯಿಂದ ಅತಿಯಾಗಿ ಮಾತನಾಡಿದರೆ ಸಾಕು, ನೀವು ಸ್ಟಾರ್ಟ್ ಮಾಡ್ತೀರಾ, ಅದು ಅವರಿಗೆ ಇಷ್ಟ ಆಗಲ್ಲ. ಏನಕ್ಕೆ? ಥರ್ಡ್ ಪಾರ್ಟಿ ಎನರ್ಜೀಸ್ ಪ್ರಾಬ್ಲಮ್. ಅಥವಾ ಕೆಲವರಿಗೆ ಇಲ್ಲಿ ಸಂವಹನಕ್ಕೆ ಒಳಗಾಗಿದ್ದಾರೆ ನಿಮ್ಮ ವ್ಯಕ್ತಿ, ವಶೀಕರಣ ಕೂಡ ಆಗಿದೆ. ಸೊ ಅದು ಒಂದು ತಡೀತಾ ಉಂಟು, ನೆಗೆಟಿವ್ ಎನರ್ಜಿ ಕೂಡ ಉಂಟು. ಸೊ ಹಾಗಾಗಿ ಇಲ್ಲಿ ನೀವು ಅವರು ಖುಷಿಯಿಂದ ಮಾತನಾಡಿದ್ರು ಅಂತ ನೀವು ಮಾತನಾಡಲಿಕ್ಕೆ ಹೋದರೆ ಅಲ್ಲಿ ಜಗಳ ಆಗುತ್ತೆ. ಅಥವಾ ಅವರೇನೋ ಹೇಳಿದ್ರು ಅಂತ ನೀವು ರ್ಯಾಶ್ ಆಗಿ ಮಾತನಾಡಿದರೆ ಅಲ್ಲಿ ಕೂಡ ಜಗಳ ಆಗುತ್ತೆ. ಸೊ ಆದಷ್ಟು ಒಂದು ಸ್ವಲ್ಪ ಟೈಮು 3 to 6 month ಸ್ವಲ್ಪ ತಾಳ್ಮೆಯಿಂದ ಇರಬೇಕಾಗುತ್ತೆ. ಒಂದನ್ನು ಪಡೆದುಕೊಳ್ಬೇಕು ಅಂದರೆ ನಾವಲ್ಲಿ ಸ್ವಲ್ಪ ತಾಳ್ಮೆ, ಕಾಯುವಿಕೆ ಎಲ್ಲನೂ ಇರಬೇಕಾಗುತ್ತೆ. ಕನ್ಫ್ಯೂಷನ್ ಉಂಟು ಅವರಿಗೂ, ಅಥವಾ ಒಂದು ಕಮಿಟ್ಮೆಂಟ್ ಆಗಲೇ ಹೇಳಿದಾಗೆ ಸ್ಟಕ್ ಎನರ್ಜಿ ಕೂಡ ಕಾಣ್ತಾ ಉಂಟು. ಫ್ಯಾಮಿಲಿ ರಿಲೇಟೆಡ್ ಆಗಿ ಕೆಲವೊಂದು ಸಮಸ್ಯೆಗಳುಂಟು. ಇವಾಗ ಕಳ್ಕೊಳ್ಳೋದಕ್ಕಿಂತ ಈ ಪ್ರೀತಿಯನ್ನು ಉಳಿಸ್ಕೊಳ್ಳೋದು ತುಂಬ ಮುಖ್ಯ. ಸೊ ಆ ವ್ಯಕ್ತಿಗೆ ನಾನು ಎಲ್ಲಿ ಈ ಪ್ರೀತಿಯನ್ನು ಶಾಶ್ವತವಾಗಿ ಕಳ್ಕೊಂಡು ಬಿಡ್ತೇನಾ, ಇವರಾದರೂ ಖುಷಿಯಾಗಿರಲಿ ಅನ್ನೋದೊಂದು ಮನಸ್ಸಿನಲ್ಲಿ ಉಂಟು. ಹಾಗಾಗಿ ಈ ಥರ ಒಂದು ಕೆಲವೊಂದು ಪೇನ್ಫುಲ್ ಸಿಚುವೇಶನ್ಗಳು ಅಥವಾ ನಂಬರ್ ಬ್ಲಾಕ್ ಮಾಡಿರ್ಬೋದು, ಮತ್ತು ಇದು ರಿಮೂವ್ ಆಗುತ್ತೆ. ಅಥವಾ ಒಂದು ಅವರ ಮನಸ್ಸಿನಲ್ಲಿ ಒಂದು ಟ್ರೂ ಫೀಲಿಂಗ್ಸ್, ನಾನು ಈ ಥರ ಮಾಡಬಾರ್ದು, ನಮ್ಮ ಹುಡುಗಿಗೆ ಅಥವಾ ನಮ್ಮ ಹುಡುಗನಿಗೆ ಮೋಸ ಮಾಡಬಾರ್ದು, ಅವರ ಮನಸ್ಸಿಗೆ ನೋವು ಕಟ್ಟಬಾರ್ದು ಅನ್ನುವ ಒಂದು ಫೀಲಿಂಗ್ಸ್ ಬರುತ್ತೆ. ಒಂದು ರೀತಿಯಲ್ಲಿ ಡಿವೈನ್ ಎನ್ಲೈಟ್ಮೆಂಟ್ ಆಗುತ್ತೆ ನಿಮ್ಮ ಹುಡುಗ ಅಥವಾ ಹುಡುಗಿಯ ಲೈಫಲ್ಲಿ. ಸೊ ಹಾಗಾಗಿ ಪಾಸಿಟಿವ್ ಆಗಿರಿ. ಈ ಒಂದು ಮಂತ್ರವನ್ನು 1 ಸೆಕೆಂಡ್ ಹೇಳ್ತೀರಾ, 3 ನಿಮಿಷ ಹೇಳ್ತೀರಾ, 3 ಸೆಕೆಂಡ್ ಹೇಳ್ತೀರಾ, 5 ನಿಮಿಷ ಹೇಳ್ತೀರಾ, ನಿಮಗೆ ಬಿಟ್ಟಿದ್ದು. ಸೊ ಇದನ್ನು ಪದೇ ಪದೇ ಹೇಳ್ತಾ ಇರಿ. ಕ್ಲೀಮ್ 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 ಕ್ಲೀಮ್. ಇದು ನೆಗೆಟಿವ್ ಎನರ್ಜಿ ರಿಮೂವ್ ಮಾಡುತ್ತೆ. ನಿಮ್ಮ ಹುಡುಗ ಅಥವಾ ಹುಡುಗಿಯ ಮಧ್ಯೆ ಏನಾದರೂ ಸಮಸ್ಯೆ ಆಗ್ತಾ ಉಂಟು, ಥರ್ಡ್ ಪಾರ್ಟಿ ಎನರ್ಜೀಸ್ ಉಂಟು, ತುಂಬ ಸಮಸ್ಯೆ ಆಗ್ತಾ ಉಂಟು ಅಂದ್ರೂ ನೀವು ಈ ಒಂದು ಶಬ್ದದ ಮಹಾಮಂತ್ರವನ್ನು ಜಪ ಮಾಡ್ಬೋದು, ತುಂಬ ಒಳ್ಳೆಯ ರಿಸಲ್ಟ್ ಸಿಗುತ್ತೆ. ಹಾಗೆಯೇ ಯಾರಿಗಾದ್ರು ರೋಸ್ ಕ್ರಾಸ್ ಬ್ರಾಸ್ಲೈಟ್ ಬೇಕು ಅಂದರೆ ಪ್ರಾಡಕ್ಟನ್ನು ಟ್ಯಾಗ್ ಮಾಡಿರ್ತೇನೆ, ಯಾರಿಗಾದ್ರು ಬೇಕಿದ್ದರೆ ಪರ್ಚೇಸ್ ಮಾಡಿ. ಕ್ಯಾಶ್ ಆನ್ ಡೆಲಿವರಿ ಕೂಡ ಉಂಟು. ಇದು ಪ್ರೀತಿಯನ್ನು ಆಕರ್ಷಣೆ ಮಾಡಲಿಕ್ಕೆ, ಹಾಗೆಯೇ ನಿಮ್ಮ ಮತ್ತು ಅವರ ಮಿಡಲಿರುವಂತಹ ಪ್ರೀತಿಯನ್ನು ಆಕರ್ಷಣೆ ಮಾಡಲಿಕ್ಕೆ ಇದು ಸಹಾಯ ಮಾಡುತ್ತೆ. ಜಗಳ ಆಗಿದ್ದರೆ ಅದು ಸ್ವಲ್ಪ ಅಂದರೆ ಅಲ್ಲಿ ಒಂದು ಸುಧಾರಣೆಯನ್ನು ಕಾಣುತ್ತೆ. ಸೊ ಅವರು ನೀವು ಹೇಳಿದ ಮಾತನ್ನು ಕೇಳಲಿಕ್ಕೆ ರೋಸ್ ಕ್ರಾಸ್ ಬ್ರಾಸ್ಲೈಟ್ ಸಹಾಯ ಮಾಡುತ್ತೆ. ಇದು ತುಂಬ ಒಳ್ಳೆಯ ಎಫೆಕ್ಟ್ ರಿಸಲ್ಟ್ ಕೊಡುತ್ತೆ ನಿಮಗೆ. ನಿಮ್ಮ ಮ್ಯಾರೇಜ್ ಇರ್ಬೋದು ಅಥವಾ ಲವ್ ಲೈಫ್ ಇರ್ಬೋದು, ಸೊ ಎಲ್ಲನೂ ಸರಿ ಹೋಗುತ್ತೆ. ಹೆಣ್ಮಕ್ಳು ಇರ್ಬೋದು, ಗಂಡ್ಮಕ್ಳು ಇರ್ಬೋದು, ಇದನ್ನು ತಮ್ಮ ಎಡಗೈಗೆ ಧರಿಸಬೇಕಾಗುತ್ತೆ. ಯಾರಿಗಾದ್ರೂ ಜಾಯಿನ್ ಬಟನ್ ಜಾಯ್ನ್ ಆಗಲಿಕ್ಕಿದ್ರೆ ಜಾಯ್ನ್ ಆಗ್ಬೋದು. ಸಬ್ಸ್ಕ್ರೈಬರ್ ಪಕ್ಕದಲ್ಲಿ ಜಾಯಿನ್ ಬಟನ್ ಉಂಟು. ನನ್ನ ಆರಾಧ್ಯ ದೇವರಾದ Koragajja ಹಾಗೂ ಮಹಾವಿಷ್ಣು ಮಹಾದೇವರ ಅನುಗ್ರಹ ಸದಾ ನಿಮ್ಮ ಮೇಲೆ ಇರಲಿ ಅಂತ ಪ್ರಾರ್ಥಿಸ್ತೇನೆ. ಹಾಗೆಯೇ ನೀವು ಬಯಸಿದಂತಹ ಜೀವನ ನಿಮಗೆ ಸಿಗುವಂತಾಗಲಿ. ಯಾರಿಗಾದ್ರೂ ಪರ್ಸನಲ್ ಪ್ರಾರ್ಥನೆ ಬೇಕು ಅಂದರೆ ಕಮೆಂಟಲ್ಲಿ ಹೇಳಿ, ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪರ್ಸನಲ್ ಪ್ರಾರ್ಥನೆ ಮಾಡ್ತೇನೆ. ಹಾಗೆಯೇ Mantra ಜಪ ಕೂಡ ಮಾಡ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಹೈಪ್ ಮಾಡಿ, ಆದಷ್ಟು ಜನರಿಗೆ ರೀಚ್ ಆಗೋ ಥರ ಮಾಡಿ. ಸೊ ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.